ನಾವು ಯಾವುದೇ ಕಾರ್ಯಕ್ರಮವನ್ನು ಮಾಡುವಾಗಲೂ ಕೂಡ ಅದರ ಪೂರ್ವಾಪರಗಳನ್ನ ಮತ್ತೆ ಅದರ ಆಚಾರ ವಿಚಾರಗಳನ್ನ ಸಂಪೂರ್ಣವಾಗಿ ತಿಳಿದುಕೊಂಡಿರ್ಬೇಕು. ಮಕ್ಕಳಿಗೆ ಡ್ರೆಸ್ ಮಾಡ್ಕೊಂಡು ಬಂದು ಇಲ್ಲಿ ಬಂದು ಡ್ಯಾನ್ಸ್ ಮಾಡಿಸ್ಕೊಂಡು ಕರ್ಕೊಂಡು ಹೋದ್ವಿ ಅನ್ನೋದಕ್ಕಿಂತನೂ ಈ ಕಾರ್ಯಕ್ರಮದ ಮುಖಾಂತರವಾದರೂ ಸರಿ ನಾವು ಈ ದಿನದ ವಿಶೇಷವನ್ನು ಕುರಿತಂತೆ ನಾನು ಮೊನ್ನೆಯಿಂದನೂ ನಾನು ಅದಕ್ಕೆ.
ಯಾಕಂದ್ರೆ ಒಂದು ಕೃಷ್ಣ ಜನ್ಮಾಷ್ಟಮಿಯನ್ನ ಇಷ್ಟು ಅದ್ಭುತವಾಗಿ ಮಾಡಿರೋದಕ್ಕೆ ನನಗೆ ತುಂಬಾ ಮೆಚ್ಚುಗೆ ಆಗಿದೆ, ನಮ್ಗೆ ತುಂಬಾ ಖುಷಿ ಆಗ್ತದೆ. ಇದನ್ನ ನೋಡ್ತಾ ಇದ್ರೆ ನಮ್ಮ ಆ, ಶಾಲೆಯ ದಿನಗಳೆಲ್ಲ ನೆನಪಾಗ್ತದೆ. ಜೊತೆಗೆ ಮುದ್ದು ಮುದ್ದಾಗಿ ಮಕ್ಕಳೆಲ್ಲ ಚೆನ್ನಾಗಿ ಆ ತಯಾರಾಗಿ ಬಂದಿದ್ದಾರೆ. ಒಂದು ದಿನ ಎಲ್ಲ ಎಲ್ಲ ಮಕ್ಕಳ ಜೊತೆ ಕಳಿಬೇಕು ಅಂತ ನಮಗೂ ಸಹ ಆಸೆ ಇದೆ. ಆದ್ರೆ ಕಾರ್ಯಕ್ರಮದ ಒತ್ತಡಗಳಿಂದ ನಾನು ಸಹ ಬೇರೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗ್ತದೆ. ನಿಮ್ಮೆಲ್ಲರಲ್ಲಿ ಒಂದು ಮನವಿ, ಯಾವುದೇ ಪೋಷಕರಿಗೆ ನಾನು ಕೇಳೋದು ಒಂದೇ ಮನವಿ, ನಮ್ ಜೊತೆ ಯಾವುದೇ ಆಸ್ತಿ ಆಗಿರ್ಬೋದು, ಮನೆ, ಬಂಗ್ಲೆ, ಸೈಟ್ ಯಾವುದು ಬರಲ್ಲ. ನಮ್ ಜೊತೆ ಬರೋದು ಒಂದೇ, ಅದು ವಿದ್ಯೆ. ದಯಮಾಡಿ ಮಕ್ಕಳಿಗೆ ಒಳ್ಳೆ ವಿದ್ಯೆ ಕೊಡ್ಸಿ ಅಂತ ನಾನು ಕೈ ಮುಗಿದು ಕೇಳ್ಕೊಂತೀನಿ. ಯಾಕಂತ ಹೇಳಿದ್ರೆ ನಾನು ಸಹ ಒಂದು ನಮ್ಮ ಅಜ್ಜಿಯವರು ನನ್ನನ್ನ ಸಾಕಿದ್ದು ಚಿಕ್ಕದ್ರಲ್ಲಿ. ನಮ್ಮ ತಂದೆ ನಾನು ಎರಡನೇ ಕ್ಲಾಸ್ ಇದ್ದಾಗ ನಮ್ಮ ತಂದೆ ನನ್ನ ತೀರ್ಕೊ ನಾವು ಕಳ್ಕೊಂಡ್ವಿ. ಹೊಳೆನರಸೀಪುರದಲ್ಲಿ ಅವಾಗಿನ್ನೂ ಶಿಕ್ಷಣ ಅಷ್ಟು ಗುಣಮಟ್ಟವಾಗಿ ಇಲ್ಲದಂಗೆ ನಮ್ಮ ಮೈಸೂರಲ್ಲಿ ಆ ಶಾಲೆಗೆ ಸೇರಿಸಿದ್ರು. ನಮ್ಮ ಅಜ್ಜಿಯವರು ತಿದ್ದಿ ತಿದ್ದಿದ್ದಕ್ಕೆ ಒಂದು ನಾನು ನಿಮ್ಮ ಮುಂದೆ ನಿಮ್ಮೆಲ್ಲರ ಆಯ್ಕೆಯಾಗಿ ಸಂಸದನಾಗಿ ನಾನು ಬಂದಿದ್ದೀನಿ. ಅದೇ ರೀತಿ ಗುಣಮಟ್ಟವಲ್ಲ ಶಿಕ್ಷಣವನ್ನ ಕೊಡಿಸಿ ಅಂತ ಕೇಳ್ತೀನಿ. ಅದೇ ರೀತಿ ನಮ್ಮ ಟೈಮ್ಸ್ ಗುರುಕುಲ ಶಾಲೆ ಎಲ್ಲ ಕಡೆ ಒಳ್ಳೆಯ ಒಂದು ಶಿಕ್ಷಣ ಕೊಡ್ತೀನಿ ಒಂದು ಮಾಹಿತಿ. ಅವರ ಒಂದು ಶಾಖೆಗಳು ಬ್ರಾಂಚಸ್ ಜಾಸ್ತಿ ಆಗ್ಲಿ, ಎಲ್ಲ ತಾಲೂಕಲ್ಲೂ ನಮ್ಮ ಟೈಮ್ಸ್ ಗುರುಕುಲ ಬರ್ಲಿ ಅಂತ ಕೇಳ್ಕೊತೀನಿ. ನಮ್ಮ ತಾಲೂಕಲ್ಲೂ ಮೊದಲನೇದಾಗಿ ನಿಮ್ಗೆ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ, ನಮ್ಮ ತಾಲೂಕಿನಲ್ಲೂ ಒಂದು ಅವಕಾಶ ಮಾಡಿಕೊಡಿ, ಎಲ್ಲಾ ಏಳು ತಾಲೂಕಿನಲ್ಲೂ ತದನಂತರ ಬ್ರಾಂಚಸ್ ಓಪನ್ ಮಾಡಿ ಅಂತ ಹೇಳ್ತೀನಿ. ಆ ನನಗೆ ಮಕ್ಕಳ ಜೊತೆಗೆ ನಮ್ಮ ತಾಯಂದಿರನ್ನು ನೋಡೋದು ತುಂಬಾ ಖುಷಿ ಆಗ್ತದೆ. ಎಲ್ಲರೂ ಮಕ್ಕಳ ಜೊತೆ ಅದ್ಭುತವಾಗಿ ಆ ರೆಡಿ ಮಾಡಿ ಬಂದಿದ್ದೀರಾ. ಆ ಜೊತೆಗೆ ನಿಮ್ಮೆಲ್ಲ ಕಳೆದ ನಾಲ್ಕು ತಿಂಗಳ ಮೂರು ತಿಂಗಳ ಹಿಂದೆ ಚುನಾವಣೆ ನಡೀತು, ನನ್ನ ನೀವೆಲ್ಲ ಸಂಸದನಾಗಿ ಆಯ್ಕೆ ಮಾಡಿದ್ದೀರಾ. ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳಾಗಿರ್ಬೋದು ನನ್ನ ಪರಿಮಿತಿಯಲ್ಲಿ ಪ್ರಾಮಾಣಿಕವಾಗಿ ಬಗೆಹರಿಸುವ ಕೆಲಸವನ್ನು ನಾನು ಮಾಡ್ತೀನಿ. ವಾರ್ಡ್ಗಳ ಸಮಸ್ಯೆ, ಗ್ರಾಮದಲ್ಲಿ ಏನೇ ಸಮಸ್ಯೆ ಇದ್ರು ಖಂಡಿತವಾಗಿ ನನ್ನ ವೈಯಕ್ತಿಕವಾಗಿ ಬಂದು ಭೇಟಿ ಮಾಡಿ. ನಿಜವಾಗ್ಲೂ ಜನಸ್ನೇಹಿ ಸಂಸದ, ನಿಮ್ಮ ಮನೇಲಿ ಒಬ್ಬ ಸಂಸದನಿದ್ದಾನೆ ಅಂತ ತಿಳ್ಕೊಂಡು ಭಾವಿಸಿ ನನ್ನ ಜೊತೆ ಸೂಚನೆ ನನಗೆ ಬೇಕಾಗಿರ್ತದೆ. ಹಾಗಾಗಿ ನಿಮ್ಮೆಲ್ಲರ ಸಲಹೆ ಜೊತೆಗೆ ನಾನು ಅಭಿವೃದ್ಧಿಯನ್ನ ಮಾಡ್ಕೊಂಡು ಹೋಗುವ ಪಥದಲ್ಲಿ ನಾನು ಸಾಕ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ತಡವಾಗಿ ಬಂದಿದ್ದಕ್ಕೆ ಕ್ಷಮೆಯನ್ನು ಯಾಚಿಸ್ತಾ ನನ್ನ ಕರ್ಸಿ ಇಷ್ಟು ಪ್ರೀತಿಯಿಂದ.